ಯಾವ ಊರು, ಏನು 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 ಹೇಳಿ.
ಇಲ್ಲಿ ನಮ್ಮ ನೆಲಮಂಗಲ ಹತ್ರ ಬೇಗೂರು ಸರ್, ಟಿ ಟಪ್ಪದ ಬೇಗೂರು. ನಾವು ಹಿಂಗೆ ಯಾವುದೋ ಜಾತ್ರೆಯಲ್ಲಿ ಇದಾಗಿ ನಾವು ಯಾವ ಜೈಲೇ ನೋಡಿದವರಲ್ಲ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಇದ್ದು ಆಚೆ ಕಡೆ. ಈಗ ಇಪ್ಪತ್ನಾಲ್ಕು ವರ್ಷ ಜೈಲು ಹೊಡೆದು ಇವಾಗ ಜೈಲಿ ಕೆಲಸ ಮಾಡ್ತಾ ಇದ್ದೆ ಜೈಲಲ್ಲಿ. ಹಾಗಾಗಿ ಇವಾಗ ಸಾಹೇಬರು ಬಿಡುಗಡೆ ಮಾಡಿ ಆ, ಹೋಗ್ತಾ ಇದ್ದೀವಿ ಸರ್ ಮನೆಗೆ.
ಹೆಂಗಿತ್ತು ಇಲ್ಲಿ ಜ- ಜೈಲ್ ಜೀವನ?
ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್. ಜೈಲು ಜೀವನ ಹೇಳ್- ಹೇಳ್ಬಾರ್ದು ನಮಗೆ ಅಷ್ಟೇ. ಈ ತಾಯಿ ಊಟ ಕೊಟ್ಟಾಳೆ, ಈ ತಾಯಿ ಋಣ ನಾವು ಮರಿಬಾರ್ದು. ಏನು ಹೇಳಿ ಅದು ಹೇಳಬೇಕು. ಓ
ನೀವು ಮದುವೆ ಆಗಿಲ್ಲ, ಹೆಂಡತಿ ಮಕ್ಕಳು ಯಾರು ಇಲ್ಲ?
ಯಾ ಇದ್ದಾರೆ ಸಾ, ಮದುವೆ ಅಂದ್ರೆ ಅದು ಬೇರೆ ಬಿಡಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಮಕ್ಕಳು ಯಾರು ಇಲ್ಲ?
ಯಾ ಇದ್ದಾರೆ ಸಾ, ಮದುವೆ ಅಂದ್ರೆ ಅದು ಬೇರೆ ಬಿಡಿ. ಅದು ನಾವು ಕೆಲ್ಸಕ್ಕೆ ಹೋಗ್ತಿದ್ವಲ್ಲ, ಅಲ್ಲಿ ಇದು ಮಾಡ್ಕೊಂಡಿದ್ವಿ. ಹ್ಞೂ ಜೈಲು ಜೀವನ ಅಂತಲ್ಲ ಸಾ, ತಾಯಿ ಅನ್ನ ಹಾಕೊಳ್ಳೋ ಅದನ್ನ ಮರಿಬಾರ್ದು ನಾವು. ಹೇಳಿ ಜೈಲೇನು ಜೈಲೇನು ಮಾಡಿಲ್ಲ ನಮಗೆ, ತಪ್ಪು ಮಾಡ್ಕೊಂಡು ನೀನು ಜೈಲಿಗೆ ಬಂತ ಏನು ಹೇಳಿಲ್ಲ.
ತಪ್ಪು ಮಾಡೋವಾಗ ಎಚ್ಚರಿಕೆ ಅದು.
ಓ ಆಗ ಅದೇ. ಓ ಅಷ್ಟೇ ಸರ್. ಸರಿ ಸರ್, ಬರ್ತೀನಿ ಸರ್.
ಅಷ್ಟೇ.